ಬೇರೆ ಬೇರೆ ರೀತಿಯ ಹೇರ್ ಕಲರ್ನ ತಂದು ನಾವು ಹೇರ್ ಕಲರ್ನ ಮಾಡ್ಕೊಳ್ತೀವಿ. ಅದನ್ನು ಬಳಸೋದ್ರಿಂದ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಮಾಡಿ ಒಂದ್ಸರಿ ಟ್ರೈ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ ಮತ್ತು ನಿಮಗೆ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಕಡಿಮೆ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ಇದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇರೋದಿಲ್ಲ. Welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಎಲೆ ತೊಗೊಂಡಿದ್ದೀನಿ, ವೀಳ್ಯದೆಲೆ. ವೀಳ್ಯದೆಲೆ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನೀವು ಯಾವ ಎಲೆ ಆದರೂ ಕೂಡ ತಗೋಬೋದು, ಕಪ್ಪು ಎಲೆ ಆದರೂ ಕೂಡ ತಗೋಬೋದು, ಬಿಳಿ ಎಲೆ ಆದರೂ ಕೂಡ ತಗೋಬೋದು, ಏನು ತೊಂದರೆ ಆಗೋದಿಲ್ಲ. ನಿಮ್ಮ ಮನೇಲಿ ಯಾವ್ದಿರುತ್ತೋ ಅದನ್ನ ಬಳಸಿ. ಸಾಮಾನ್ಯ ಎಲ್ಲರ ಮನೇಲಿ ದಿನನಿತ್ಯ ಬಳಸೇ ಬಳಸ್ತೀವಿ ವೀಳ್ಯದೆಲೆನ. ಇದನ್ನು ಕ್ಲೀನಾಗಿ ತೊಳೆದುಬಿಟ್ಟು ಯೂಸ್ ಮಾಡಿ. ನಿಮಗೆ ಎಷ್ಟು ಬೇಕು ಅಷ್ಟು ವೀಳ್ಯದೆಲೆನ ತಗೋಬೋದು. ಒಂದು ಐದರಿಂದ ಆರು ವೀಳ್ಯದೆಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಬಳಸೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಇದ್ರೂ ಕೂಡ ಕಡಿಮೆ ಆಗುತ್ತೆ, ಬಿಳಿ ಕೂದಲಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ನಾನು ಜಾಯಿಕಾಯಿ ತಗೊಂಡಿದ್ದೀನಿ. ಜಾಯಿಕಾಯಿ ಜಾಯಿಕಾಯಿ ಬಳಸೋದ್ರಿಂದ ಕೂದಲಿನ ಹೊಳಪು ಕೂಡ ಹೆಚ್ಚಾಗುತ್ತೆ, ರೇಷ್ಮೆ ಅಂತ ಕೂದಲು ಬೆಳೆಯುತ್ತೆ ನಿಮಗೆ ಜಾಯಿಕಾಯಿ ಬಳಸೋದ್ರಿಂದ. ತಲೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆಯಾಗುತ್ತೆ. ಜಾಯಿಕಾಯಿ ಮತ್ತು ವೀಳ್ಯದೆಲೆ ಎರಡೂ ಬಳಸೋದ್ರಿಂದ ತಲೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆಯಾಗುತ್ತೆ. ನಿಮಗೆ ತಲೆಯಲ್ಲಿ ರಕ್ತ ಪರಿಚಲನೆ ಕೂಡ ಹೆಚ್ಚಾಗುತ್ತೆ ಜಾಯಿಕಾಯಿ ಬಳಸೋದ್ರಿಂದ. ಜಾಯಿಕಾಯಿಯಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಜಾಸ್ತಿ ಇರುತ್ತೆ. ಅದು ಕೂದಲಿನ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆಯಾಗುತ್ತೆ ಜಾಯಿಕಾಯಿನ ಬಳಸೋದ್ರಿಂದ. ಇದನ್ನು ನಾವು ಸಾಮಾನ್ಯವಾಗಿ ಮಕ್ಕಳಲ್ಲಿ ಕೂಡ, ಚಿಕ್ಕ ಮಕ್ಕಳಿಗೆ ಕೂಡ ಬಳಸ್ತೀವಿ. ತುಂಬ ಮೆಡಿಷನ್ ಇರುವ ಈ ಜಾಯಿಕಾಯಿ ಇದನ್ನು ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಒಂದು ಜಾಯಿಕಾಯಿ ತೊಗೊಂಡಿದ್ದೀನಿ, ಅದನ್ನು ಕುಟ್ಟಿ ಪುಡಿ ಮಾಡ್ತಾ ಇದ್ದೀನಿ. ಇದನ್ನು ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಅದನ್ನ ಒಳ್ಳೆ ಒಂದು ಪರಿಮಳ ಕೂಡ ಬರುತ್ತೆ ಈ ಜಾಯಿಕಾಯಿದು. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮ್ಮ ಕೂದಲಿನ ಎಲ್ಲ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಎಲೆ ಮತ್ತು ಜಾಯಿಕಾಯಿನ ಬಳಸೋದ್ರಿಂದ, ವೀಳ್ಯದೆಲೆ ಹಾಕೊಳ್ಳೋದ್ರಿಂದನೂ ಅಷ್ಟೇ ತಲೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಮತ್ತು ಜಾಯಿಕಾಯಿ ಕೂಡ ಅಷ್ಟೇ ತಲೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ, ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ, ಉದ್ದವಾಗಿ ದಪ್ಪವಾಗಿ ಬೆಳೆಯುತ್ತೆ. ಇದನ್ನೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ. ನಾವು ಹಾಗೆ ಡೈರೆಕ್ಟಾಗಿ ಕಲರ್ ರೆಡಿ ಮಾಡಿ ಹಾಕೊಳ್ಳೋದ್ರಿಂದ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಈ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಜಾಯಿಕಾಯಿನ ಬಾಣಲಿಗೆ ಹಾಕೊಳ್ತಾ ಇದ್ದೀನಿ. ನಿಮಗೆ ಕೂದಲು ಜಾಸ್ತಿ ಇರುವವರು ಇನ್ನೂ ಒಂದು ಕಾಯಿನ ಹಾಕೋಬೋದು. ಇದಕ್ಕೆ ನೀರು ಹಾಕೊಳ್ತಾ ಇದ್ದೀನಿ, ಒಂದು ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ನೀಟಾಗಿ ತೊಳೆದು ಇಟ್ಕೊಂಡಿರುವಂತಹ ವೀಳ್ಯದೆಲೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ವೀಳ್ಯದೆಲೆನ ತಗೊಳ್ಳಿ. ವೀಳ್ಯದೆಲೆ ಬಳಸೋದ್ರಿಂದನೂ ಅಷ್ಟೇ ಕೂದಲು ಉದ್ದವಾಗಿ ದಪ್ಪವಾಗಿ ಬೆಳೆಯುತ್ತೆ, ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ವೀಳ್ಯದೆಲೆನ ಬಳಸೋದ್ರಿಂದ.
ವೀಳ್ಯದೆಲೆಯನ್ನು ನೀವು ಎಣ್ಣೆ ಜೊತೆ ಕಾಯಿಸ್ಬಿಟ್ಟು ಕೂಡ ತಲೆಗೆ ಅಪ್ಲೈ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ಜೊತೆ ಕೂಡ ಮಿಕ್ಸ್ ಮಾಡಿ ತಲೆಗೆ ಹಾಕೋಬೋದು. ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೀವು ಹೇರ್ ಕಲರ್ ಮಾಡಿದಾಗ ಈ ಥರ ಮಾಡಿ ಹಾಕ್ಕೊಂಡ್ರೆ ಕೂದಲು ಡ್ಯಾಮೇಜ್ ಆಗಲ್ಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ, ಕೂದಲು ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಒಂದು ಮೂರರಿಂದ ನಾಲ್ಕು ವೀಳ್ಯದೆಲೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಕುದಿಸ್ಕೋಬೇಕು. ಒಂದು ಕಾಲು ಗಂಟೆ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಅದ್ರ ರಸ ಎಲ್ಲ ಬಿಡಬೇಕು, ಅಲ್ಲಿ ತನಕ ಕುದಿಸ್ಕೊಳ್ತಾ ಇದ್ದೀನಿ. ಆ ಜಾಯಿಕಾಯಿದು ಪರಿಮಳ ಎಲ್ಲ ಚೆನ್ನಾಗಿ ಬರಬೇಕು, ಅದ್ರ ರಸ ಎಲ್ಲ ಚೆನ್ನಾಗಿ ಬಿಡಬೇಕು. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಫ್ಲ್ಯಾಕ್ಸ್ ಸೀಡ್ಸ್ ಹಾಕೊಳ್ಳೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ, ಅದರಿಂದ ಒಳ್ಳೆ ಒಂದು ಸಿಲ್ಕಿ ಹೇರ್ ಥರ ಆಗುತ್ತೆ. ಅದರಿಂದ ನಾನು ಫ್ಲ್ಯಾಕ್ಸ್ ಸೀಡ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಕಲೋಂಜಿ ಸೀಡನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಲೋಂಜಿ ಸೀಡ್ ಬಳಸೋದ್ರಿಂದನೂ ಅಷ್ಟೇ ಕೂದಲು ಕಪ್ಪಾಗುತ್ತೆ, ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಅದಕ್ಕೆ ಕಲೋಂಜಿ ಸೀಡನ್ನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಕಲೋಂಜಿ ಸೀಡನ್ನು ಹಾಕೋಬೋದು. ಒಂದು ಟೀ ಸ್ಪೂನಷ್ಟು ಕಾಫಿ ಪುಡಿನ ಬಳಸ್ತಾ ಇದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕಾಫಿ ಪುಡಿ ಬಳಸೋದ್ರಿಂದ ಕೂದಲು ಒಳ್ಳೆಯ ಒಂದು ಶೈನಿಂಗ್ ಕೊಡುತ್ತೆ. ಆದ್ದರಿಂದ ನಾನು ಒಂದು ಟೀ ಸ್ಪೂನಷ್ಟು ಕಾಫಿ ಪುಡಿನ ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಆದ್ರೂ ಕುದಿಸ್ಕೋಬೇಕು. ಅದ್ರ ರಸ ಎಲ್ಲ ಚೆನ್ನಾಗಿ ಬಿಡಬೇಕು. ಎಲೆದು ಮತ್ತು ಜಾಯ್ಕಾಯಿದು, ಫ್ಲ್ಯಾಕ್ಸ್ ಸೀಡ್ಸು, ಕಲೋಂಜಿ ಸೀಡೆಲ್ಲ ಚೆನ್ನಾಗಿ ಬೇಯಬೇಕು. ಆವಾಗಲೇ ನಿಮಗೆ ಅದ್ರ ರಸ ಚೆನ್ನಾಗಿ ಬಿಡೋದು. ಆವಾಗ ಒಳ್ಳೆ ಒಂದು ಲಿಕ್ವಿಡ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಇವಾಗ ಕುದಿಸ್ಕೊಂಡು ಆಗಿದೆ, ನೀಟಾಗಿ ಕಾಲು ಗಂಟೆ ಕುದಿಸ್ಕೊಂಡು ಆಗಿದೆ. ತಣ್ಣಗಾದ್ಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಸೋದಿಸ್ಕೋಬೇಕು. ತುಂಬ ಬಿಸಿ ಇರಬಾರ್ದು. ಇದನ್ನು ಉಗುರು ಬೆಚ್ಚಗೆ ಇರುವಾಗ ನೀವು ಯೂಸ್ ಮಾಡ್ಕೋಬೇಕು. ತುಂಬ ತಣ್ಣಗೆ ಕೂಡ ಆಗಬಾರ್ದು, ತುಂಬ ಬಿಸಿ ಕೂಡ ಇರಬಾರ್ದು. ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಲಿಕ್ವಿಡ್ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ಳಿ. ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ನೀರನ್ನ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಫಿಲ್ಟ್ರ್ ಮಾಡ್ಕೊಂಡು ಆಗಿದೆ. ನಿಮ್ಮ ಸ್ಟೈನರಲ್ಲಾದರೂ ಫಿಲ್ಟ್ರ್ ಮಾಡ್ಕೋಬೋದು, ಇಲ್ಲ ಬಟ್ಟೆಲ್ಲಾದರೂ ಕೂಡ ಫಿಲ್ಟ್ರ್ ಮಾಡ್ಕೋಬೋದು. ನಾನು ಅದೇ ಬಾಣಲಿಗೆ ಮೆಹಂದಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮೆಹಂದಿ ನಾನು ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ಬಳಸ್ತಾ ಇದ್ದೀನಿ. ಇದು ಪರ್ಪಲ್ ಆ್ಯಪಲ್ಲಿ ಸಿಗುತ್ತೆ. ಇದು ಹೆನ್ನ ಬ್ಲ್ಯಾಕ್ ಕಲರ್ ಇದು. ಈ ಪುಡಿನ ಬಳಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕೂದಲು ಕಪ್ಪಾಗುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಕೂದಲು ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಇದನ್ನು ನಿಮಗೆ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಮೆಹಂದಿ ಪುಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಸ್ಪೂನಷ್ಟು ಕಪ್ಪು ಹೆನ್ನ ಪುಡಿನ ಬಳಸ್ತಾ ಇದ್ದೀನಿ. ಬ್ಲ್ಯಾಕ್ ಹೆನ್ನ ಪುಡಿ ಇದು. ಇದನ್ನು ಕ್ಲೀನಾಗಿ ಸ್ಟೋರ್ ಮಾಡಿ ಇಡಬೇಕು, ಕ್ಲೀನಾಗಿ ಪಿನ್ ಮಾಡಿ ಇಡಬೇಕು. ಇಲ್ಲ ಅಂದರೆ ಕಲರ್ ಆಗೋದಿಲ್ಲ, ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಆಲ್ಪ್ಸ್ ಗುಡ್ನೆಸ್ ಅವ್ರದ್ದು ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಬೇಕಾದ್ರೆ ಯೂಸ್ ಮಾಡಿ ನೋಡಿ. ಮತ್ತು ಇದನ್ನ ಬಳಸೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದು ಆಗೋದಿಲ್ಲ.
ಹೆನ್ನ ಬೇಸ್ಡ್ ಬ್ಲ್ಯಾಕ್ ಕಲರ್ ಇದು. ಇದು ಪರ್ಪಲ್ ಆ್ಯಪಲ್ಲಿ ಸಿಗುತ್ತೆ. ನಾನು ಬೇಕಾದ್ರೆ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡ್ಕೋಬೋದು. ಕ್ಲೀನಾಗಿ ಇದನ್ನು ಜಿಪ್ ಲಾಕ್ ಹಾಕಿ ಕವರ್ ಮಾಡಿ ಇಟ್ಕೋಬೇಕು. ನೀವು ಮೆಹಂದಿ ಪುಡಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದ್ರ ಜೊತೆಗೆ ಬ್ಲ್ಯಾಕ್ ಕಲರ್ನ ಮಾತ್ರ ಯೂಸ್ ಮಾಡಿದ್ರೆ ಫುಲ್ ಕಪ್ಪಾಗುತ್ತೆ. ನಿಮಗೆ ಬೇರೆ ಕಲರ್ ಎಲ್ಲ ಬಳಸಿದಾಗ ಯಾವ ಥರ ಕಪ್ಪಾಗುತ್ತೆ ಅದೇ ಥರನೇ ಕಪ್ಪಾಗುತ್ತೆ. ಇದನ್ನು ನೀವು ಹದಿನೈದು ದಿವಸಕ್ಕೊಂದ್ಸರಿ ಹಾಕ್ತಾ ಬಂದರೆ ಸಾಕು. ಏಕೆಂದರೆ ನೀವು ಹಾಕಿಲ್ಲ ಅಂದರೆ ಕೂದಲು ಬೆಳೀತಾ ಇರುತ್ತೆ, ಆವಾಗ ಬಿಳಿ ಕೂದಲು ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ನೀವು ಎಷ್ಟೇ ಕಲರ್ ಹಾಕಿದ್ರೂ ಬಿಳಿ ಕೂದಲು ಬಂದೇ ಬರುತ್ತೆ. ಹದಿನೈದು ದಿವಸಕ್ಕೊಂದ್ಸರಿ ಟ್ರೈ ಮಾಡ್ತಾ ಬನ್ನಿ, ನಿಮಗೆ ಯಾವುದೇ ಸೈಡ್ ಎಫೆಕ್ಟೇ ಆಗಲ್ಲ ಇದನ್ನು ಬಳಸೋದ್ರಿಂದ. ಇದನ್ನು ನೀಟಾಗಿ ಆ ಲಿಕ್ವಿಡ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆ ಲಿಕ್ವಿಡ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಗಂಟೆ ಹಾಗೆ ಇಟ್ಕೊಂಡು ಆಮೇಲೆ ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ನ್ಯಾಚುರಲ್ ಆಗಿ ಕೂದಲು ಕಪ್ಪಾಗುತ್ತೆ, ಒಳ್ಳೆ ಒಂದು ಶೈನಿಂಗ್ ಕೂಡ ಕೊಡುತ್ತೆ ಕೂದಲು. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಇಚ್ಚಿಂಗ್ ಕೂಡ ಇರೋದಿಲ್ಲ. ನೀವು ಬೇಕು ಅಂದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ನಾನು ಏನೇ ಜೆಲ್ ಯೂಸ್ ಮಾಡಿಲ್ಲ, ಫ್ಲ್ಯಾಕ್ಸ್ ಸೀಡ್ ಹಾಕೊಂಡು ಫ್ಲ್ಯಾಕ್ಸ್ ಸೀಡ್ ಹಾಕೊಳ್ಳೋದ್ರಿಂದ ಜೆಲ್ ಥರನೇ ವರ್ಕ್ ಆಗುತ್ತೆ. ಇವಾಗ ಎರಡು ಗಂಟೆ ಬಿಟ್ಟು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಕಲರು ಎಷ್ಟು ಕಪ್ಪಾಗಿ ಕಾಣ್ತಾ ಇದೆ ಅಂತ. ಹಾಗೇನೆ ನಿಮ್ಮ ತಲೆ ಕೂದಲು ಕೂಡ ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಇದನ್ನ ತಲೆಗೆ ಹಾಕೊಂಡು ಒಂದು ಗಂಟೆ ಬಿಟ್ಟರೆ ಸಾಕು, ನೀಟಾಗಿ ಕಪ್ಪಾಗುತ್ತೆ ಕೂದಲು. ಮಾಮೂಲಿ ನಿಮಗೆ ಹೇರ್ ಕಲರ್ ಹಾಕಿದಾಗ ಯಾವ ಥರ ಕಪ್ಪಾಗುತ್ತೋ ಅದೇ ಥರನೇ ಕಪ್ಪಾಗುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಒಂದ್ಸರಿ ಟ್ರೈ ಮಾಡಿದ್ರೆ ನೀವು ಮತ್ತೆ ಬೇರೆ ಯಾವುದೇ ಕಲರ್ನ ಬಳಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕಲರು. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ ಬಿಳಿ ಕೂದಲು. ಇದನ್ನ ಹಾಕೊಳ್ತಾ ಇದ್ದೀನಿ. ಅಪ್ಲೈ ಮಾಡಿಬಿಟ್ಟು ಒಂದು ಗಂಟೆ ಬಿಟ್ಟು ಬರೀ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಎಣ್ಣೆ ಹಾಕ್ಕೊಂಡು ಶಾಂಪ್ ಮಾಡ್ಕೊಳ್ಳಿ. ಆದಷ್ಟು ಮೈಲ್ಡ್ ಶಾಂಪನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.